ಇವರದ್ದು ಸುದ್ದಿ ಮನೆಯಲ್ಲಿ ನಿತ್ಯದ ಕಾಯಕ. ಸುದ್ದಿ ಲೋಕದಲ್ಲಿ ತನ್ನ ಸಾಧನೆಯಿಂದ ಪ್ರಥಮ, ಎಲ್ಲರ ಪ್ರೀತಿಯ ವಿನಾಯಕ. ಹೊಸ ದಿಗಂತಕ್ಕೆ ಹೊಸ ದಿಗಂತವನ್ನು ತೋರಿಸಿದ ನಾಯಕ. ಮಾತಿನ ಮಂಟಪಕ್ಕೆ ನಿಮ್ಮನ್ನು ಅತ್ಯಂತ ಪ್ರೀತಿಯಿಂದ ಬರಮಾಡಿಕೊಳ್ಳುತ್ತಾ ಇದ್ದೇವೆ.
ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ತ್ರಿಮೂರ್ತಿಗಳ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡ್ತಾ, ಎಲ್ಲ ವೇದಿಕೆಯ ಮೇಲೆ ಮತ್ತು ಕೆಳಗೆ ಉಪಸ್ಥಿತರಿರುವಂಥ ಎಲ್ಲರಿಗೂ ನನ್ನ ನಮಸ್ಕಾರ. 3 ದಿವಸದಿಂದ Havyaka ಸಮ್ಮೇಳನ ಭಾಳ ಚೆನ್ನಾಗಿ ನಡೀತಾ ಇದ್ದು ಭಾಳ ಖುಷಿ ಆಯ್ತು. ಎಷ್ಟೋ ಜನ ಸಿಕ್ಕದ, ಎಲ್ಲೋ ಗುರ್ತಿದ್ದ ಕೇಳ್ತಾ ಎಲ್ಲರದ್ದು ಗುರ್ತಿರ್ತಿಲ್ಲ, ಆದರೂ ಅವ್ರದ್ದೆಲ್ಲ ಗುರ್ತ ಮಾಡ್ಕೊಂಡಂಗಾತು, ಎಲ್ಲರನ್ನೂ ಮಾತಾಡ್ಸ್ದಂಗಾತು, ಭಾಳ ಚೆನ್ನಾಗಾತು. Havyaka ಮಹಾಸಭೆ ಅಧ್ಯಕ್ಷರು ಮತ್ತು ಅವರ ತಂಡ ಬಹಳ ಚಂದದಿಂದ ಈ ಕಾರ್ಯಕ್ರಮವನ್ನು ಇಷ್ಟು ಆರ್ಗನೈಸ್ ಮಾಡಿದ್ದ, ನಮ್ಮೆಲ್ಲರನ್ನೂ ಒಟ್ಟು ಸೇರಿಸಿದ್ದ, ಭಾಳ ಖುಷಿ ಆಯ್ತು. ಇವತ್ತು ಮುಗ್ದು ಹೋಗ್ತಲ್ಲಿ ಹೇಳಿ ಬೇಜಾರು ಇದ್ದು, ಈ ಹಬ್ಬ ಊರಿಗೆ ಹೋದಾಗ ಮುಗಿದು ವಾಪಸ್ ಬರೋಕ್ರೆ ಬೇಜಾರಾಗ್ತಲ್ಲಿ. ಹಾಗೆ ಈ 3 ದಿವಸದಿಂದ ಇಲ್ಲೇ ಓಡಾಡಿ ಓಡಾಡಿ ಇವತ್ತು ನಾಳೆಯಿಂದ ಕಾರ್ಯಕ್ರಮ ಇಲ್ಲಿಯಲ್ಲಿ ಹೇಳೋ ಒಂದು ಬೇಜಾರು ಕೂಡ ಇದ್ದು, ಅದ್ರ ಜೊತೆಗೆ ಇನ್ನೊಂದು ಸಣ್ಣ ಬೇಜಾರಿದ್ದು ನನಗೆ, ಇವ್ರೇನಪ್ಪ ಪತ್ರಕರ್ತರು ಯಾವಾಗಲೂ ನೆಗೆಟಿವ್ನೇ ಹುಡುಕ್ತಾಳೆ ಅಂದ್ಕೊಳ್ಳಿ. Havyaka ಸಮಾವೇಶದಲ್ಲಿ Havyaka ಭಾಷೆಯಲ್ಲಿ ಎಲ್ಲವೂ ಮಾತಾಡೋಕ್ಕಾಗಿತ್ತು, ಆದರೆ ವೇದಿಕೆಯಲ್ಲಿ ಬಂದವೆಲ್ಲ ಮೈಕ್ ಕಂಡುಕೊಳ್ಳಿ ಯಾಕೋ Havyaka ಭಾಷೆ ಮರ್ತೋಗ್ತಪ್ಪ. ಕೆಳಗೆ ಸಿಕ್ಕದಾಗೆಲ್ಲ Havyaka ಭಾಷೆಯಲ್ಲೇ ಮಾತಾಡ್ತಾ, ಆದರೆ ಮೈಕ್ ಎದುರಿಗೆ ಬಂದ ಕೂಡ Havyaka ಭಾಷೆ ಮರ್ತೋಗ್ತ. ಯಾಕೆ ನಮ್ಮ ಹತ್ರ ನಮಗೆ ನಮ್ಮ ಭಾಷೆಯಲ್ಲಿ ಮಾತಾಡಲು ನಮಗೆ ಎಂತ ಕಷ್ಟ, ನಾಚಿಕೆ ಹೇಳ ಅರ್ಥ ಇದ್ದಿಲ್ಲ ನನಗೆ. ಅದಕ್ಕಿಂತ ಸದಾನಂದ ಗೌಡ್ರೆ ಬೆಟರ್ ಅಪ್ಪ ಪಾಪ, ಅವ್ರು ಸ್ವಲ್ಪ ಸ್ವಲ್ಪ ಆದ್ರೂ Havyaka ಭಾಷೆಯಲ್ಲಿ ಮಾತಾಡಲು ಪ್ರಯತ್ನ ನಾನು ಮಾಡಿದ್ರು. ನಾವು ಹವ್ಯಕರಾಗಿದ್ಕೊಂಡು ನಾವೇ ನಮ್ಮ ಭಾಷೆ ಮಾತಾಡೋದಾದ್ರೆ ಬೇರೆ ಬಂದು ಮಾತಾಡ್ತ್ವ. ಇಲ್ಲಿ ಸುಮಾರು ಜನ ಬಂದ್ಕೊಂಡು Havyaka ಭಾಷೆ ಉಳಿಸವು, Havyaka ಸಂಸ್ಕೃತಿ ಉಳಿಸವು ಎಲ್ಲ ಭಾಷಣ ಮಾಡಿದ್ದ, ಸಂತೋಷನೇ ಉಳಿಸವು ಅಲ್ಲಾಳ ಹೇಳ್ತಿನಲ್ಲಿ. ಆದ್ರೆ ಯಾರು ಉಳಿಸವು? ಬರೀ ಬೇರೆ ಉಳಿಸರಾಗ್ತಾ, ನಾವೇ ಉಳಿಸಾಡ್ದ ಅಷ್ಟುವ. ನಾವೇ ಉಳಿಸವು ಅಂದ್ರೆ ಏನು? ನಾವೇ ಭಾಷಣ ಮಾಡೋ, ನಾವೇ Havyaka ಭಾಷೆಯಲ್ಲಿ ಮಾತಾಡೋ, ನಾವೇ Havyaka ಸಂಸ್ಕೃತಿ ಉಳಿಸವು, ಬೇರೆಯವಲ್ಲ. ನಾವು ಬೇರೆ ಓಳು ಅಂದ್ಕೊಂಡಾಗಲೇ ಆಗುತ್ತೆ. ಹಾಗಂತ ಸವಿಗನ್ನಡ ಬೇಡಾಳಲ್ಲ, ಹವಿಗನ್ನಡವೇ ನಮ್ದು, ಸವಿಗನ್ನಡವು ನಮ್ದೇ. ನಾವು ಇದ್ದಾಗ ಹವಿಗನ್ನಡ ಇರಲಿ, ಬೇರೆಯವ್ರ ಹತ್ರ ಮಾತಾಡಕ್ರೆ ಸವಿಗನ್ನಡ ಇರಲಿ, ಯಾರು ಬೇಡ ಹೇಳಿದ್ದ, ಯಾರ್ದು ತಕರಾರು ಇರಲಿಲ್ಲ ಇದಕ್ಕೆ. ಆದ್ರೆ ಈಗ 81 ಆಯ್ತು, ಅಟ್ಲೀಸ್ಟ್ ಶತಮಾನೋತ್ಸವನಾರು ಸಂಪೂರ್ಣ ಕಾರ್ಯಕ್ರಮ Havyaka ಭಾಷೆಯಲ್ಲೇ ನಡೆಸುವಂಗಾಗ್ಲಿ, ಮತ್ತು ಅದನ್ನೆಲ್ಲ ನಾವೆಲ್ಲ ನೋಡುವಂಗಾಗ್ಲಿ ಹೇಳಿ ನನ್ನ ಆಸೆ. ಭಾಷೆ ಉಳಿದ್ರೆ ಸಂಸ್ಕೃತಿ ಉಳಿತು ಅಳ್ತೋಪ. ಹಂಗಾಗಿ ಬೇರೆದು ಉಳಿಸ್ತೇ ಇಲ್ಲಿ ಅದಾರು ಉಳಿಸ್ಕೊಂಬ ನಂಗ ಇವತ್ತು ಎಲ್ಲ ಸಂಪಾದಕರು ಎಲ್ಲ ಹವ್ಯಕರ ಹೇಳಿ ಭಾಳ ಹೆಮ್ಮೆಯಿಂದ ನಂಗೆ ಎಲ್ಲ ಹೇಳ್ಕೊಂಡು ಓಡಾಡ್ತಾ ಇದ್ದೆ. ಈಗ ಮೊನ್ನೆ 3 ದಿವಸದಿಂದ ಸುಮಾರು ಸರಿ ಪ್ರಸ್ತಾಪ ಆಗ್ತದೆ. ಆದ್ರೆ ಒಂದು ಕಾಲಿತ್ತು, ನೀನು ಲಾಸ್ಟಿಗೆ ಬಟ್ಟ ಹೆಗಡೆ ಬಂದ್ರೆ ಪೇಪರಲ್ಲಿ ಕೆಲಸವೂ ಸಿಗ್ತಿತ್ತಿಲ್ಲೇನ ಅಥವಾ ಲೇಖನ ಕೂಡ ಪಬ್ಲಿಷ್ ಆಗ್ತಿತ್ತಿಲ್ಲ. ಇಲ್ಲಿ ಕಳವೆಯವರು ಇಲ್ಲೇ ಕೂತಿದ್ರು. ಅವ್ರು ಕಳವೇಳೆ ಎಂತ ಲಾಸ್ಟಿಗೆ ಇಟ್ಕೊಂಡ್ರು ಅಂದ್ರೆ ಅವ್ರು ಬರೆದದ್ದು ಕನ್ನಡದ ಫೇಮಸ್ ಒಂದು ಪತ್ರಿಕೆಯಲ್ಲಿ ಬಟ್ಟ ಹೆಗಡೆ ಹಾಕಿದ್ರೆ ಪ್ರಕಟಣೆ ಆಗ್ತಿತ್ತಿಲ್ಲ. ಅಂತ ಒಂದು ಕಾಲದಿಂದ ಇವತ್ತು ಎಲ್ಲ ಸಂಪಾದಕರು ಕೂಡ ಹವ್ಯಕರು ಇದ್ದ ಹೇಳುವಂತ ಸ್ಥಿತಿಗೆ ಬಂದಿಯ ನಂಗ ಒಳ್ಳೆ ಬೆಳವಣಿಗೆನೆಯ ಅಲ್ಲಾಳಲ್ಲ. ಈ ಬೆಂಗಳೂರಲ್ಲಿ ಇವತ್ತು ಹೆಂಗಾಯ್ತು ಅಂತಂದ್ರೆ ಎಷ್ಟು ಜನ ಹವ್ಯಕರ ಮನೇಲಿ ತಂಬಳಿ ಇದ್ದ ಇಲ್ಲ, ಅದಕ್ಕಿಂತ ಹೆಚ್ಚಿಗೆ ತಂಬಳಿ ಮನೆ ಇದ್ದು ಬೆಂಗಳೂರಲ್ಲಿ. ಹಾಗಾಗಿ Havyaka ಸಂಸ್ಕೃತಿ ಏನೋ ಕಡಿಮೆ ಆಗ್ತಾ ಇದ್ದು ಅಥವಾ ಯಾರೋ ಫಾಲೋ ಮಾಡ್ತಾ ಇಲ್ಲ, ಯಾರೋ ನಂಗೆ ಉಳಿಸ್ತಾ ಇಲ್ಲ ಹೇಳುವಂಥದ್ದು ಏನಿಲ್ಲ. Havyaka ಸಂಸ್ಕೃತಿಯನ್ನ ನಂಗೆ ಇನ್ನು ಬೇರೆಯವಕ್ಕೂ ಕೊಡ್ತಾ ಇದ್ದೆ. ಈಗ ತಂಬಳಿ ಬೇರೆಯವು ಕುಡಿತಾ ಇದ್ದ, ಹವ್ಯಕರು ಮಾತ್ರ ಅಲ್ಲ. ತೊಡೆ ದೇವಿಗೆ ಹವ್ಯಕರಿಗಿಂತ ಜಾಸ್ತಿ ಬೇರೆಯವು ಬೇಡಿಕೆ ಇದ್ದು ತೊಡೆ ದೇವಿಗೆ. ಹಾಗಾಗಿ ಅದು ಆ ನಮೂನಿ ಬೆಳೀತಾ ಇದ್ದು. ಬರೀ ಹವ್ಯಕರು ತಿಂದಿದ್ರೆ ಇಷ್ಟ ಆಗ್ತಿತ್ತಿಲ್ಲ ಮಾರ್ಕೆಟ್. ಸಂಸ್ಕೃತಿ ಬೆಳೀತಾ ಇದ್ದು, ಅದಕ್ಕೇನು ತೊಂದರೆ ಇಲ್ಲ. ನಾವು ಬಹಳ ಏನು ಚಿಂತೆ ಮಾಡುವ ಅಥವಾ ಯೋಚನೆ ಮಾಡುವ ಅದ್ರ ಬಗ್ಗೆ ಏನು ಯೋಚನೆ ಮಾಡಿ ಅಯ್ಯೋ ಹಿಂಗಾಗೋತಲ್ಲಿ ಹೇಳಿ ಏನೋ ಬೇಜಾರು ಮಾಡೋ ಪರಿಸ್ಥಿತಿ ಇಲ್ಲೇ. ಪಾಸಿಟಿವ್ ಆಗಿ ಹೋಗ. ಭಾಳ ನಾನು ಸಣ್ಣ ಹಿರಿಕರಿಂದನೂ ಕನ್ನಡ ನಶಿಸಿ ಹೋಗ್ತೋಳು ಭಾಷಣ ಕೇಳ್ಕೊಂಡೇ ಬಂದೆ. ಇವತ್ತು ನಾ ಭಾಷಣ ಮಾಡೋ ಸ್ಥಿತಿಗೆ ಬಂದ್ರು ಈಗಲೂ ಅದನ್ನೇ ಹೇಳ್ತಾ, ಕನ್ನಡ ನಶಿಸಿ ಹೋಗ್ತೋಳಿ. ಎಲ್ಲರೂ ನಶಿಸಿ ಹೋಗೋದು ಕಂಡಿದ್ರ ನೀಗ? ಇಲ್ಲಿ ವಿಶ್ವೇಶ್ವರ ಭಟ್ರು ಕೂತಿದ್ರು, ಅವರು ಒಂದ್ರ ಮೇಲೆ ಒಂದು ಪುಸ್ತಕ ಬರೀತಾನೆ ಇದ್ರು, ಮಾರಾಟ ಆಗ್ತಾನೆ ಇದ್ದು ಹೇಳ್ತಾ ಇರ್ತ. ಅದ್ರ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನಾ ತಿಳ್ಕೊಂಡು ನಮ್ಮ ತನ ಉಳಿಸ್ಕೊಂಡು ಹಂಗೆ ಮುಂದೋಪ. 3 ದಿವಸದಿಂದ ಭಾಳ ಚರ್ಚೆ ಇಲ್ಲಿ ಶುರು, ಫಸ್ಟ್ ದಿವಸದಿಂದನೇ ಶುರುವಾಯಿತು. ಮಕ್ಕ ಸಾಕಾಗ ಮಕ್ಕ ಸಾಕಾಗ ಹೇಳಿ. RSSನ ಸರಸಂಘ ಚಾಲಕರು ಮೋಹನ್ ಭಾಗವತರು ಕೂಡ ಈಗ ಒಂದು ಸ್ವಲ್ಪ ದಿವಸದಿಂದ ಅದನ್ನೇ ಹೇಳಿದ್ರು, ಮಕ್ಕ ಸಾಕಾಗ ಎಲ್ಲ 3 3 ಮಿನಿಮಮ್ ಮಾಡೋವಳಿ. ಅದ್ರ ಬಗ್ಗೆ ಏನಾದ್ರು ಹಿಂಗೆ ಯೋಚನೆ ಮಾಡೋವಳಿದ್ರೆ ಇದು ಸಕಾಲ, ಯಾಕೆಂತಂದ್ರೆ ಚಳಿಗಾಲ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ವಿನಾಯಕ ಭಾವ, ನಿಂಗಳ ಮಾತು ಕೇಳುವಾಗ ಖುಷಿಯಾತು. ಚುಚ್ಚಿದರು ಅದು ಎಂಗಳ ಎಚ್ಚರಿಸಿದ್ದು ಹೇಳುವಂತದ್ದರ ಈ ಸಭೆಯಲ್ಲಿ ನಿಂಗಳ ಮುಂದೆ ಮತ್ತೊಂದರಿ ನೆನಪಿಸಿಕೊಳ್ಳುತ್ತಾ, ಮುಂದಿನ ಸಮ್ಮೇಳನದಲ್ಲಿ ಖಂಡಿತ ನಿಂಗಳ ಮಾತನ್ನು ಎಂಗ ನೆನಪಿಲ್ಲಿ ಮಾಡಿಕೊಳ್ತೇನೆ ಹೇಳಿ ಹೇಳುವುದರ ಹೇಳಿಕೊಳ್ಳುತ್ತಾ.